ಶ್ರಾವಣ ಮಾಸದ ಪ್ರತಿ ಮಂಗಳವಾರ ಹೇಳಬೇಕಾದ ಅಥವಾ ಕೇಳಬೇಕಾದ ಮಂಗಳ ಗೌರಿ ಹಾಡು. ಪರಮ ಸಂತೋಷದಲ್ಲಿ ಪತಿಯ ಪಾದಕ್ಕೆರಗಿ ವರದ ಗಣಪತಿಗೆ ವಂದನೆ ಮಾಡಿ ಹರನರಸಿ ಮಂಗಳ ಗೌರಿ ದೇವಿಯ ಕಥೆಯ ನೊರವೆ ಬಲ್ಲಂತ ಸಜ್ಜನರು ಕೇಳಿ. ಕೌರವೇಶ್ವರನು ಕುಟಿಲದಿ ಜೂಜನಾಡಿ ಪುರವ ಬಿಟ್ಟೋರಡಿಸಿದರೆ ಪಾಂಡವರು ಅಡವಿಯಲ್ಲಿ ವನವಾಸವನಾಚರಿಸುತ್ತ ದಿನವ ಕಳೆಯುತ್ತಿದ್ದರು ಹರಿಯ ಧ್ಯಾನದಿಂದ. ಒಂದು ದಿನ ಹರಿಯು ಕಾಮ್ಯಕ ವನಕ್ಕೆ ನಡೆತರಲು ಬಂದರೆದುರಿಗೆ ಧೌಮ್ಯ ಮುನಿ ಸಹಿತಲೇ ಬಂದು ಪಾಂಡವರು ಮುಯ್ಯಿಕ್ಕಿದರು ಹರಿಪಾದ. ದ್ವಂದ್ವದಲ್ಲಿ ದ್ರೌಪದಿ ದೇವಿ ಸಹಿತ ನಾರಾಯಣ ತಾನು ನಸು ನಗುತ ದ್ರೌಪದಿಗೆ ಹೇಳಿದನು, ಪೂರ್ವ ಜನ್ಮದ ಕರ್ಮವ ಮಾಡಿ ಅನುಭವಿಸಿದಲ್ಲದೆ ಬಿಡೆದು ಚಿಂತಿಸಬೇಡವೆನ್ನುತ್ತಿದ್ದನು. ಧರೆಯೊಳಗೆ ಉತ್ತಮ ವ್ರತವು ಯಾವುದು ಎಂದು ನರಹರಿಯು ತನ್ನೊಳಗೆ ತಾನೇ ತಿಳಿದು ಹರನರಸಿ ಮಂಗಳ ಗೌರಿ ದೇವಿಯ ವ್ರತವಾಚರಿಸೇ ನಿಮ್ಮ ರಾಜ್ಯ ಸಾಧ್ಯವಹುದು. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಈ ವ್ರತವು 5 ವರುಷವಾಚರಿಸಲು ಯಾರು ಮಾಡಿದರು ಮನಸ್ಸಿನ ಸಿದ್ಧಿ ಹೌದೆಂದು ಭಾಮೆ ದ್ರೌಪದಿಗೆ ಹರಿನುಡಿದನಾಗ. ಯಾರು ಮಾಡಿದರು ಈ ವ್ರತವ ಮಹಿಮೆಗಳೇನು ಏನು ಫಲವೆಂದು ದ್ರೌಪದಿ ಕೇಳಲು ನಾನು ಹೇಳುವೆನು ಕೇಳು. ಮುನ್ನ ಕರ್ನಾಟಕ ದೇಶದೊಳಗೊಬ್ಬ ದೊರೆಯಿರುತ್ತಿದ್ದನು ರನ್ನೆ ಕೇಳು. ಶ್ರೀಪಾದನೆಂಬ ನಾಮದಲ್ಲಿ ಸುವರ್ಣಾವತಿಯೆಂಬ ಪಟ್ಟಣದಲ್ಲಿ ತನ್ನ ವಲ್ಲಭೆ ಕನಕ ಮಂಜುಳ ಸಹಿತಳೆ ಚೆನ್ನಾಗಿ ಧರೆಯ ಪಾಲಿಸುತ್ತಿದ್ದನು. ಮಕ್ಕಳಿಲ್ಲದ ಅವನು ಮನದ ಸಂತಾಪದಲ್ಲಿ ಬಿತ್ತಿದ ಸಸಿಗೆ ನೀರಿಲ್ಲದಂತೆ ಬತ್ತಿದ ಕೊಳದಂತೆ ಮನದಲ್ಲಿ ಮರುಗುತ್ತ ಮುಕ್ಕಣ್ಣ ಹರನ ಧ್ಯಾನದಲ್ಲಿದ್ದನು. ಪರಮಹರ ಭಕ್ತನು ತನಯ ಇಲ್ಲದೆ ಅವರು ಮೃಡನ ಪೂಜಿಸುತ್ತಿರಲು ಅನುಗಾಲವು ಹರ ತನ್ನ ಭಕ್ತರ ಮನದ ಚಿಂತೆಯ ತಿಳಿದು ಹರ ಭಿಕ್ಷಕ್ಕೆ ಬಂದನು. ಬಂದವನ ಕಾಣುತ್ತ ಕನಕ ಮಂಜುಳೆ ಮುತ್ತ ತಂದು ಮೊರೆದೊಳಗೆ ಭಿಕ್ಷವ ನೀಡಲು ಮುಂದೆ ನಿಂತಿದ್ದಾಗೆ ಹರತಾನು ಮುಟ್ಟದೆ ತಂದು ಈಶಾನ್ಯ ಮೂಲೆಗೆ ಚೆಲ್ಲಿದ. ಯಾವಾಗ ಬಂದರೂ ನೀಡುವಳು ಭಿಕ್ಷವನು ಮಾರಹರ ಮುಟ್ಟದಲ್ಲಿಯೇ ಚೆಲ್ಲುವ.
ಏನು ಕಾರಣವೆಂದು ರಾಯ ಬಂದರೆ ಅವಳ ಭಾವವನ್ನು ಹೇಳಿದಳು ಚಿಂತೆಯಿಂದ. ನಾಳೆ ಭಿಕ್ಷವ ನೀಡು ನಾನು ನೋಡುತ್ತಳೆನು, ಏನು ಕಾರಣವೆಂದು ಕೇಳು ಅವನ. ಹೀಗೆ ಚಿಂತಿಸುತ್ತಾ ಕಳೆಯ ಮರುದಿನ ಬಾಗಿಲಿಗೆ ಬಂದು ಭಿಕ್ಷಾ ಎಂದನು. ಬಂದವನ ಕಾಣುತ್ತ ಕನಕ ಮಂಜುಳೆ ಮುತ್ತ ತಂದು ಮರದೊಳಗೆ ಭಿಕ್ಷವ ನೀಡಲು ಮನದ ಸಂಶಯವೇನು ಎಂದು ಕೇಳಿದವರನ ತನಯರಿಲ್ಲದೊರೆ ಭಿಕ್ಷೆ ಮುಟ್ಟನೆಂದ. ಭಿಕ್ಷುಕನು ಆಡಿದ ನುಡಿ ಕೇಳಿ ಮಕ್ಕಳಿಲ್ಲದ ಜನ್ಮ ವ್ಯರ್ಥವೆಂದು ದುಃಖಿಸಿ ಸತಿಪತಿಗಳಿಬ್ಬರೂ ಬಂದು ಮುಕ್ಕಣ್ಣ ಹರಣ ಚರಣಕ್ಕೆ ಬಿದ್ದರು. ಪರಮ ಭಕ್ತರ ಬಿಗಿದಪ್ಪಿ ತಕ್ಕೈಸಿ ತನಯರಿಲ್ಲದೆ ಬಹಳ ನೊಂದೆ ಮಗನೇ, ನಿನಗೆ ಮಕ್ಕಳ ಫಲವಿಲ್ಲ, 16 ವರುಷ ಆಯುಷ್ಯದ ಮಗನ ಕೊಡುವೆನು ಎಂದನು. ಒಂದು ಫಲವನ್ನು ಕೊಟ್ಟು ನಂದೀಶ್ವರ ಹೋದ. ಮಂಜುಳೆಗೆ ಗರ್ಭ ಸ್ಥಿರವಾಯಿತಾಗ 9 ತಿಂಗಳು ತುಂಬಿ ಪಡೆದಳು ಭೂಮಂಡಲವನ್ನಾಳುವ ಹರಭಕ್ತನ. ಜ್ಯೋತಿಷ್ಕರಲ್ಲಿ ಹೋಗಿ ಜಾತಕವ ಬರೆಸಿದನು. ಪ್ರೀತಿಯಿಂದಲೇ ನಾಮಕರಣ ಮಾಡಿ ದೇವಪಾಲನು ತನ್ನ ತನಯನಿಗೆ ಚಂದ್ರಶೇಖರನೆಂಬೋ ಹೆಸರು ಇಟ್ಟನಾಗ. ಆಡುವ ಬಾಲಕನ ನೋಡಿ ಹಿಗ್ಗುತ್ತಿರಲು ಅದವು 6-7 ವರ್ಷದಲ್ಲಿ ಮಾಡಿ ಮುಂಜಿ ಸಕಲ ವಿದ್ಯೆಯನ್ನು ಕಲಿಸಿದರು. 6-7 ವರುಷವಾಯಿತು ತನಯಗೆ. 16 ವರುಷವಾಗಲು ಅವನಿಗೆ ತಾಯಿ ತಂದೆ ತಿಳಿದು ಕಂಟಕವು ಪರಿಹಾರವಾಗಲಿ ಎನ್ನುತ್ತ ಮಾವನ ಕರೆಸಿ ಕಾಶಿಗೆ ಮಗನ ಕರೆದುಕೊಂಡು ಹೋಗೆಂದು ಒಪ್ಪಿಸಿದರು. ಸೋದರಳಿಯನ ಸಹಿತ ತಾ ಬಂದನು. ಗೋಂಡಾರಣ್ಯವೆಂಬ ಪುರ ಮಧ್ಯದಲ್ಲಿ ಆ ದೇಶ ದೊರೆಯ ಮಂಡೋರಾಯನಪುರದ ಹೂವಿನ ತೋಟದಲ್ಲಿ ನಿಂದವರು. ಮಂಡೋರಾಯನ ಮಗಳು ಸಂಗಾತಿರೊಡಗೊಂಡು ಒಂದು ದಿನ ಹೂವಿನ ವನಕ್ಕೆ ಬರಲು ಚಂದ್ರಶೇಖರನರಸಿ ಸೋಲು ಮುಡಿಗೆನು ತಲೆ ದುಂಡು ಮಲ್ಲಿಗೆ ಹೂವ ಕೊಯ್ಯುತ್ತಿದ್ದಳು. ರಾಯನ ಮಗಳ ಸಂಗಾತ ಬಂದೋರೆಲ್ಲ ಹೂವ ಕೊಯ್ಯುವಾಗ ಒಬ್ಬಳು ಕೋಪಿಸಿ ರಾಜ್ಯಾಧಿಪತಿಯ ಮಗಳೆಂದು ನೋಡದೆ ಅವಳು ಬಹಳ ಕಷ್ಟದ ಮಾತು ನುಡಿದಳಾಗ. ನುಡಿದ ಮಾತನು ಕೇಳಿ ನಗುತ ಮನದಲ್ಲಿ ಮಂಗಳಾಗೌರಿ ದಯವುಂಟು ಎನಗೆ, ಮಂದಮತಿ ನೀ ನುಡಿದರೇನಾಯಿತನಗೆ, ಬಂದ ವಿಪತ್ತುಗಳ ಜಯಿಸುವೆನೆಂದಳು. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ನಾನು ಪೂಜಿಸಿ ಪೂರ್ಣಾಯುಷ್ಯದ ಪತಿಯನು ಬೇಡುವೆನು ಹರನಲ್ಲಿ ವರವೆಂದಳು. ಆ ಮಾತನಾಲಯಿಸಿ ಕೇಳಿದ ಸುಕುಮಾರ ಮಾವಯ್ಯ ನೋಡೋ ಹೆಣ್ಣಿನ ಮಾತನು, ರೂಢಿಗೀಶ್ವರನ ದಯೆಯುಂಟಾದರೆ ನಮಗೆ ಈ ಹೆಣ್ಣು ನಮಗೆ ಆಗಬೇಕೆಂದು ನುಡಿದ.
ಮಾಡಿ ಸಾವರಣೆಯ ಮಗಳ ಮದುವೆಗೆ ವರನು ಹೇಳಿ ಕಳುಹಿಸಿದರೆ ದಿಬ್ಬಣದವರನು. ಸಾಗಿ ಬಂದರೆ ಕುಷ್ಟಿ ಸಹಿತ ಮಂಡೋಪುರದ ಹೂವಿನ ತೋಟದಳಿ ನಿಂದರವರು. ಬಾಲಚಂದ್ರಮನಂತೆ ಹೊಳೆವ ಕುಮಾರನು ಇವನು, ನಮಗೊಂದು ಘಳಿಗೆ ಎರವು ಕೂಡಿರೆಂದು ದಿಬ್ಬಣದವರು ಮಾವನ ಆಡಿದ ಮಾತಿಗೆ ನಕ್ಕು. ಮಾವ ಹೊನ್ನು ಆಣಿ ಬೆಳ್ಳಿ ಬಂಗಾರ ಎರವುಂಟು, ಚಿನ್ನ ಬೆಳ್ಳಿಯು ಮುಂತಾಗಿ ಉಂಟು. ಕನ್ನಿಕೆಗೆ ವರನು ಎರವ ಕೇಳುವರ ಕಣ್ಣಲ್ಲಿ ನಾ ಕಾಣೆ ನಿಂತೆಂದ ಮಾವ. ಕಾಲವು ಒದಗಿ ಹೊತ್ತಿಗದಿನಾರು ವರುಷ ನೋಡಲಾರವೆಂದು ಮನದೊಳರಿತು. ಯಾವ ಪುಣ್ಯದಲ್ಲಿ ಬದುಕಿದರೆ ಸಾಕು, ಮದುವೆ ಆಗು ಹೋಗೆಂದು ಕಳಿಸಿದ ಮಾವನು. ಬೃಹಸ್ಪತಿಯ ಕರೆಸಿ ನಕ್ಷತ್ರವನೇ ನೋಡಿಸಿ ಮದುವೆಯ ಲಗ್ನ ನಿಶ್ಚಯ ಮಾಡಿ ಆ ಕುಷ್ಟಿಯ ಬಚ್ಚಿಟ್ಟು ಸುಕುಮಾರಗೆರೆದರು ಧಾರೆಯ ರರಿಯದೆ. ಮಾಣಿಕನ ಗಿಂಡಲ್ಲಿ ಭಾಗೀರಥಿ ತುಂಬಿ ಪ್ರಾಣದೊಲ್ಲಭೆ ಸಹಿತ ಮಂಗಳಧಾರೆ ಭಾಗ್ಯದಲ್ಲಿ ಎರೆದು ವಿನಯದಲ್ಲಿ ಮಂಡೋರಾಯ ದಾನ ಧರ್ಮದಲ್ಲಿ ದಣಿಸಿದ ವಿಪ್ರರ. ಮಂಗಳ ಗೌರಿಯು ಮುಂದೆ ಗೃಹದೋಳು ಸಂಗಾತಲುಂಡು ಇಬ್ಬರು ಮಳಗಿರೆ. ಚಂದ್ರಶೇಖರನು ಸ್ವಪ್ನದಿಂದ ತನ್ನ ಹೆಂಡತಿಯ ಕೊಡೆ ನುಡಿದ ವಿನಯದಿ. ಗಂಡನೇಳಿದ ಮಾತು ಕೇಳಿ ಲಡ್ಡಿಗೆ ತುಪ್ಪ ತಂದು ಬಟ್ಟಳವಳಿಗೆ ತಂದು ಇರಿಸಿದಳು ದೇವರ ಮನೆಯಲಿ. ಮತ್ತೆ ಮಲಗಿರುವಾಗ ಘಟಸರ್ಪ ಮಂಚದ ಬಳಿಗೆ ಬಂದಿತು. ಆ ಸಮಯದಲ್ಲಿ ಹರನರಸಿ ಮಂಗಳ ಗೌರಿಯನೆ ಪೂಜಿಸಿ ಶಿರಸಿನಲ್ಲಿ ತಂದು ಅಕ್ಷತೆ ತಳಿದಳು. ತಳಿದ ಅಕ್ಷತೆಯು ಸರ್ಪದ ಮೇಲೆ ಬೀಳಲು ಅದರ ಆಯುಷ್ಯವು ಕ್ಷೀಣವಾಯಿತು. ಹರನರಸಿ ಮಂಗಳ ಗೌರಿಯ ದಯದಿಂದ ಚಿರಂಜೀವಿಯಾಯಿತು ಕೇಳೆಂದ ಹರಿಯು. ಆಗ ಕಂಡಳು ಫಣಿಯ ನೋಡಿ ಬೆಳಗಾಗುತ್ತ ಏನು ಕಾರಣ ಬಳಿಗೆ ಬಂದಿತೆಂದು. ಶೀಘ್ರದಲ್ಲಿ ತಂದು ಕಲಶವ ತುಂಬಿ ಕಂಚುಕ ಬಾಯಿ ಕಟ್ಟಿರಸಿ ಮಲಗಿದಳು ಹರುಷದಿ. ಆ ಹೊತ್ತಿನಿರುಳಲ್ಲಿ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿರುತ್ತಿದ್ದರು. ಆ ಇರುಳು ಕಳೆದು ಬೆಳಗಾಗೆ ಮಾವನ ಕೋಡೆ ಯಾರಿಗೇಳದೆ ಕಾಶಿಗೊರಟ್ಟೆ ಹೋದರು. ನಾರಾಯಣನ ಭಕ್ತ ಹೋದ ಕಾಶಿಗೆ ಅತ್ತ ಯಾರು ಅರಿಯರು ಅರುಣ ಉದಯದಲ್ಲಿ. ಆ ಕುಷ್ಟಿಯ ತಂದು ಹಸೆಯ ಮೇಲೆ ಕುಳ್ಳಿರಿಸಿ ಭಾಮೆಯನು ಹಸೆಗೆ ಬಾರೆಂದರಾಗ ಬಂದು ಕಂಡಳು ಆಗ ಬಿಳಿಮೈಯನು ಗಂಡನಲ್ಲವೆಂದು ಮನದಲರಿತು ಹಿಂದಕ್ಕೆ ಹೋಗಿ ಹೇಳಿದಳು. ಒಂದು ವರುಷವೂ ಗಂಡನಲ್ಲದ ವ್ರತವು ತನಗೆಂದಳು. ತಂದೆ ತಾಯನು ಕರೆದು ಹೇಳಿದಳು, ನೀವು ಕೊಟ್ಟ ಬಾಲಪ್ರಾಯದ ಗಂಡನಲ್ಲ ಇವನು, ಏನು ಕುಟಿಲವೋ ಕಾಣೆ ತಿಳಿಯಬಾರದಿಂದು ಸಾಗಿಸಿ ಕಳುಹಿಸಿ ದಿಬ್ಬಣದವರನು. ತಂದೆಯನು ಕರೆದು ಹೇಳಿದಳು, ಒಂದು ವರುಷವೂ ಅನ್ನ ಛತ್ರವನು ತಂದೆ ನೀ ಮಾಡಿಸೋ ಕೈವೀಳ್ಯವ ಚಂದದಲ್ಲಿ ನಾ ಕೊಟ್ಟು ಗುರುತು ಹೇಳುವೆನು. ಹಾಗೆಂದು ಕೈವೀಳ್ಯವನು ಕೊಡುತ್ತಿದ್ದಳು. ನಾಲ್ಕು ಕಡೆಯಲ್ಲಿ ದಾರಿ ಮಾರ್ಗದ ಒಳಗೆ ಹೋಗಿ ಬರುವವರು ಅನ್ನವನುಣ್ಣುವುದು, ರಾಯರ ಮಗಳ ಕೈವೀಳ್ಯವಣೆ ತಕ್ಕೊಂಡು ಹೋಗೋದು ಎಂದು ನೇಮಿಸಿದರಾಗ ಆಳು ಭಟರನು ಅಲ್ಲಲ್ಲಿಗಿರಿಸಿದಳಿದರು. ಮೀರಿ ಹೋದರೇನು ತಡೆದು ನೀವು ಬ್ಯಾಗದಲ್ಲಿ ಬಂದು ಸುದ್ದಿ ಹೇಳಿ ಎನ್ನುತ್ತಲೇ ಈ ಬಗೆಯಲಾರು ತಿಂಗಳ ಕಳೆದರು. ಭಾಗೀರಥಿಗೋಗಿ ಬ್ಯಾಗ ಸ್ನಾನವ ಮಾಡಿ ಆರೇಳು ತಿಂಗಳಿಗೆ ಬಂದವರು ಕಾವಡಿಯ ಸಹಿತ ತಕ್ಕೊಂಡು ಮಂಡೋಪುರದ ಊರು ಬಾಗಿಲಿಗೆ ಬಂದರು ಇಬ್ಬರು. ಕಾಣುತ್ತ ಚಾರರವರ ಬ್ಯಾಗ ಬಂದೇಳಿದರು ಬಾಯೆಂದು ಕರೆದವರೆಲ್ಲರನು. ಬ್ಯಾಗದಲ್ಲಿ ಮನ್ನಿಸಿ ಮನೆಗೆ ಕರೆತಂದವರ ವಾರಜಾಮುಖಿ ನೋಡಿ ತಿಳಿದಳಾಗ ತಂದೆಯನು ಕರೆದು ಹೇಳಿದಳು, ಅಂದು ಈತನಿಗೆ ಧಾರೆಯ ನೆರೆದಿರಿ ನಂಬಿಕೆಯು ಏನೆಂದು ಕೇಳಿದರೊಳಗಿನಿಂದ ತಂದು ಬಿಚ್ಚಿದಳು ಕಳಶವ ಸಭೆಯಲ್ಲಿ ತೆಗೆದು ನೋಡಿದರೆ ಆ ಸರ್ಪಕಂಠಮಾಲೆ ಸರವಾಗಿ ಇರಲು ಅಲ್ಲಿದ್ದ ಜನರು ಹರಸಿ ಕೊರಳಿಗೆ ಹಾಕಿ ಸಂತೋಷದಿಂದಲೇ ಮುತ್ತೈದೆತನವನು ಪಡೆಯೆಂದರು. ನಿನ್ನ ಗುರುತೇನೆಂದು ಕೇಳಿದರೆ ಕಾಶಿಗೆ ನನ್ನ ಮಾವನ ಕೂಡ ಹೋಗುತ್ತಿದ್ದೆ, ನಿಮ್ಮ ಬೀಗನು ತನ್ನ ಮಗನು ಕುಷ್ಟಿಯು ಎಂದು ನಮ್ಮ ಕರೆತಂದು ಧಾರೆಯ ನೆರೆಸಿದ. ಲಡ್ಡಿಗೀತಿಂದ ಬಟ್ಟಳ ತಂದರೊಳಗಿನಿಂದ ಮುದ್ರೆ ಉಂಗರವು ತೋರಿಸೆ ಜನರಿಗೆ ಪ್ರಜ್ವಲಿತವಾದ ಮುದ್ರೆಯ ಮ್ಯಾಲೆ ಚಂದ್ರಶೇಖರನೆಂಬೋ ಹೆಸರನ್ನು ಕಂಡರಾಗ ಮಂಡೋರಾಯನು ತನ್ನ ಮಗಳ ತಕ್ಕೈಸಿದನು. ಇಂದು ತನ್ನ ಕುಲಕ್ಕೆ ಕೀರ್ತಿಯನು ತಂದೆ, ಗಂಡನೇಳಿದ ಮಾತು ಮೀರದೇ ಇರುವೆ ಎಂದು ಚಂದದಳಿ ಮಗಳ ಮುದ್ದಾಡುತ್ತಿದ್ದ. ಹೀಗೆ ಒಂದೆರಡು ವರುಷ ಸ್ತ್ರೀ ಪುರುಷರೊಂದು ಬಹಳ ಸಂತೋಷದಿಂದಲೇ ಇರುತ್ತಿದ್ದರು. ತಾಯಿ ತಂದೆಯ ನೆನೆದು ಹೋಗಬೇಕೆನ್ನುತ್ತಲೇ ಮಾವನ ಕೂಡೆ ಹೇಳಿದ ವಿನಯದಿ, ಸೋದರ ಮಾವ ನಮ್ಮೂರಿಗೋಗಿರು ನಿನ್ನು ತಾಯಿ ತಂದೆಯ ನೋಡಬೇಕೆಂದರೆ ಆನೆ ಕುದುರೆ ಮಂದಿದಳ ಸಹಿತ ಅಳಿಯ ಕುಮಾರನ ಕಳುಹಿಸಿ ಚಿಂತಿಸುತ್ತಲಿದ್ದ. ದಾರಿ ಮಾರ್ಗದಲ್ಲಿ ಬರುವಾಗ ಶ್ರಾವಣ ಮಾಸ ಆಗ ಬಂದಿತು. ತನ್ನ ಮನದಲರಿತು ಹೇಳಿದಳು ಪತಿಯೊಡನೆ ನಗುತ ಸಂತೋಷದಲ್ಲಿ, ಮಾಡಬೇಕಲ್ಲ ಗೌರಿ ವ್ರತವನು, ದಾರೀಲಿ ವ್ರತವನು ಮಾಡಬಾರದು ಕೇಳು ಊರಿಗೋದ ಮ್ಯಾಲೆ ಮಾಡೆರೆಂದರು. ಕೇಳು ಕಿರಿಮಯ್ಯ ಒಂದು ಗಳಿಗೆ ತಡವಿಲ್ಲ, ಬಾಲ್ಯದಲ್ಲಿ ಬಿಡದ ಈ ವ್ರತವನ್ನು ನಿಲ್ಲಿಸಲಿಲ್ಲ.
ಗಂಗೆಯ ತೀರದಲ್ಲಿ ಮಿಂದು ಮಡಿಯ ನುಟ್ಟು ಚಂದ್ರಶೇಖರನರಸಿ ಭಕ್ತಿಯಿಂದ ಗಂಧಾಕ್ಷತೆ ಪುಷ್ಪದೀಪ ಧೂಪಗಳಿಂದ ಮಂಗಳಾರತಿಯ ನೆತ್ತಿದರ್ ಹರ್ಷದಿ. ಹರನರಸಿ ಮಂಗಳ ಗೌರಿ ನೆಲೆಸಿದ ತಾವು ಮಣಿಪುರವು ಎಂಬೋ ಪಟ್ಟಣವಾಯಿತು. ದೊರೆ ಮಕ್ಕಳುಂಡು ಕೈ ತೊಳೆದು ತಮ್ಮಯ್ಯನ ಪುರದ ಸಮೀಪಕ್ಕೆ ಬಂದವರು. ಹರನ ವರದಲ್ಲಿ ಕೊಟ್ಟ ತನಯನ ಮಾತುಳನ ಕೈಗೆ ಕೊಟ್ಟ ಮಗನು ಏನಾದನೋ ಎನ್ನುತ್ತ ತಾಯಿ ತಂದೆ ಮರುಗುತ್ತಿದ್ದರೆ, ನಿಮ್ಮ ಮಗನು ಬಂದನು ಎಂದು ಹೇಳಿದರು ಬಂದು. ಹೇಳಿದ ಮಾತನ್ನು ಕೇಳಿ ಸಂತೋಷದಲ್ಲಿ ರಾಣಿಯ ಬಳಿ ಹೇಳಿ ಕಳುಹಿಸಿದರೆ, ರಾಣಿ ವಾಸವ ಬಿಟ್ಟು ಸಂತೋಷದಲ್ಲಿ ಸುತನ ನೋಡಬೇಕೆಂಬೋ ತವಕದಲ್ಲಿದ್ದರು. ಶುಭವಾರ್ತೆ ಹೇಳಿದ ಚರರ ಮನ್ನಿಸಿ ಭೂಪ ಉಡುಗೊರೆಯ ಆಭರಣ ತರಿಸಿಕೊಟ್ಟು ಕಲಶ ಕನ್ನಡಿಯು ತೋರಣ ರಚಿಸಿ ಪುರದೊಳಗೆ ತನಯನ ಕಾಣಲುತ್ಸಾಹದಲ್ಲೊರಟ. ದೂರದಲ್ಲಿ ತನಯನ ಕಾಣುತ್ತಲಿ ಸಂಭ್ರಮದಿ ಏನು ಕರುಣ ಹರಿಗೆ ತನ್ನ ಮೇಲೆ. ಕಾಲವಾದ ಮಗನ ಬದುಕಿಸಿ ಕರೆತಂದು ಯಾವ ಸರಿಯಿಲ್ಲ ಪುಣ್ಯಕ್ಕೆ ಜಗದೋಳು. ಶುಭ ಲಗ್ನದಲ್ಲಿ ಮಗನು ಪುರವ ಹೊಕ್ಕನು ಎಂದು ಪುರದ ಜನರೆಲ್ಲ ಸಂತೋಷದಿಂದ ಅರಮನೆಗೆ ಬಂದು ತಾಯಿ ತಂದೆ ಚರಣಕ್ಕೆ ಪಳಿವಂಟರಾಗ ಸೊಸೆ ಮಗಳ ಸಹಿತಳಿ. ಪಳಿವಂಟ ಸೊಸೆ ಮಗನ ಬಿಗದಪ್ಪಿ ತಕ್ಕೈಸಿ, ಮಗಳೇ ನೀನ್ಯಾವ ವ್ರತವನ್ನು ಮಾಡಿದೆ ಎನ್ನುತ್ತ ಕೇಳಿದರೆ, ನಾನೇನರಿಯೇ, ಪುರುಷನ ಚರಣವೇ ಗತಿಯೆಂದು ಇರುತ್ತಿದ್ದೆನು. ಮಂಜುಳೆಯು ತಮ್ಮನ ಬಿಗಿದಪ್ಪಿ ತಕ್ಕೈಸಿ ತಂದಿತ್ತು ಹೋದ ಮಗನನ್ನು ಬದುಕಿಸಿ ಇಂದು ನೀ ಧರೆಯೊಳಗೆ ಮಾಡಿದುಪಕಾರವನು ಎಂದಿಗಾದರೂ ನಿನ್ನ ಮರೆಯಬಹುದೇ? ಅಕ್ಕಯ್ಯ ನಿನ್ನ ಹೊಟ್ಟೆ ಪುಣ್ಯದಲ್ಲಿ ನಿನ್ನ ಪುತ್ರ ಬದುಕಿದನು ಕೇಳಮ್ಮ ತಾಯಿ. ಅಲ್ಪದಾಯುಷ್ಯ ಹೋಗೆ ಚಿರಂಜೀವಿಯಾಯ್ತವನ ಮುತ್ತೈದೆತನವನು ಪಡೆದವಳು. ಮುತ್ತೈದೆತನವನು ಪುತ್ರ ಸಂತಾನವನು ಕೊಟ್ಟು ರಕ್ಷಿಸುವ ಮಂಗಳ ಗೌರಿಗೆ. ವರಗೌರಿ ಪಾಲಿಸು ಧರೆಯೋಳು ಎಮ್ಮನು ಸಾರಿ ಬೇಡುಕೊಂಬೆವೀಗ ಭರದೋಳು ನಿನ್ನ ದುಷ್ಟನಾಶಿನಿ ಸೃಷ್ಟಿ ಪೋಷಣಿ ದಿನ ಪೋಷಕಳೇ. ಕ್ಷೋಣಿಯೊಳ್ ಕೃಷ್ಣೇಂದ್ರನನ್ನು ಸಲಹು ಮಾತೆಯ ಧರೆಯೋಳ್ ಕಲ್ಯಾಣಪುರಿಯೋಳು ವಾಸಿಪ ವರವನ್ನು ಪೊರೆನೀ ಬೇಗ ಸಾರಸನೇತ್ರೇ. ಮಂಗಳಾಗೌರಿ ಹಾಡು ಸಂಪೂರ್ಣಂ.